ಒಂಬತ್ತನೇ ತಾರೀಕಂದು ನಮ್ಮ ಪಾಟೀಲ್ ಆಸ್ಪತ್ರೆ ಮತ್ತು ರೋಟರಿ ಕ್ಲಬ್ ಆಫ್ ಇಲ್ಕಲ್ ಮತ್ತು ವಿಜಯ್ ಮಹಾಂತ ರಕ್ತ ಭಂಡಾರ ಇಲ್ಕಲ್ ರಕ್ತದಾನ ಶಿಬಿರವನ್ನು ನಮ್ಮ ಆಸ್ಪತ್ರೆಯಲ್ಲಿ ನೆರವೇರಿಸಬೇಕೆಂದು ಆಶಿಸಿದ್ದೇವೆ ಆ ಕಾರ್ಯಕ್ರಮ ನಿಮಿತ್ತ ನಮ್ಮ ಕಾರ್ಯಕ್ರಮ ದೇವರ ಸಾನ್ನಿಧ್ಯವನ್ನು ನಮ್ಮ ಇಲ್ಕಲ್ ಗುರುಮಹಂತ ಸ್ವಾಮಿಗಳು ಮತ್ತು ಮಾಂತಲಿಂಗ ಮಹಾಂತಲಿಂಗ ಶಿವಾಚಾರ್ಯರುಯಸ ವಯಸ್ಸಲ್ಲಿದ್ದಾರೆ ಅದಕ್ಕೆ ಎಷ್ಟು ಸಾಧ್ಯ ಎಷ್ಟು ಸಾಧ್ಯ ಅಷ್ಟು ಜನರು ಬಂದು ರಕ್ತದಾನವನ್ನು ಮಾಡಬೇಕಂತ ನಾನು ಅವರಲ್ಲಿ ಕೋರುತ್ತೇನೆ ಯಾಕೆ ನಾವು ರಕ್ತದಾನ ಶಿಬಿರ ಮಾಡಬೇಕಂತ ಅಂದ್ರೆ ನಾವು ಜಾಸ್ತಿ ಜಾಸ್ತಿ ನಮ್ಮಲ್ಲಿ ಆಕ್ಸಿಡೆಂಟ್ ಪೇಷಂಟ್ಸ್ ಬರ್ತಾವೆ ಅವರಿಗೆ ಏನ್ ಕಾಸ್ ಆಫ್ ಡೆತ್ ಅಂದ್ರೆ ಬ್ಲಡ್ ಲಾಸ್ ಆದ್ರಿಂದ ಆಗ್ತಿರ್ತಾವೆ ಅದಕ್ಕೆ ನಮ್ಗೆ ಬ್ಲಡ್ ಇದ್ರನೆ ನಮ್ಮ ಮುಂದಿನ ಕೆಲಸ ಅಂದ್ರೆ ನಾವು ಜೀವ ಉಳಿಸ್ತೀವಿ ಅಂದ್ರೆ ಬ್ಲಡ್ ಹಾಕೊಂಡು ಮುಂದೆ ಆಪರೇಷನ್ ಮಾಡ್ಬೋದು ಮುಂದೆ ಮುಂದಿನ ಕೆಲಸ ಮಾಡ್ಬೋದು ನಾ ಹಂಗಂತ ನಾವು ಭಾಳ ಬ್ಲಡ್ ತೊಗೊತಾ ಇದೀವಿ ಅಲ್ಲಿಂದ ವಿಜಯ ಮಾತ್ ಬ್ಲಡ್ ಬ್ಲಡ್ ಬ್ಯಾಂಕ್ ನಿಂದ ಅವರು ನಮಗೆ ಕಷ್ಟ ಕಾಲದಲ್ಲಿ ಯಾವಾಗ ಬೇಕಾದಾಗ ಬ್ಲಡ್ ಕೊಟ್ಟಿದ್ರು ಬಟ್ ಅವ್ರು ಬಹಳ ಹೆಲ್ಪ್ ಮಾಡಿದ್ರು ನಮಗ ಅವ್ರಿಂದ ನಮ್ಮಿಂದ ಒಂದು ಸಣ್ಣ ಕೊಡುಗೆ ಮಾಡ್ಬೇಕಂತ ನಾವ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿಕೊಂಡು ಇನ್ನೇ ಇಲ್ಕ ನಾವು ಸೈಫ್ ಆಗುತ್ತೆ ಯಾವಾಗ ಬೇಕಾದ್ರೆ ನೈಟ್ ಕೇಳಿದ್ರು ಬ್ಲಡ್ ಕೊಡ್ತಾರ ಅದಕ್ಕೆ ನಾವ ಒಂದು ಕ್ಯಾಂಪ್ ಮಾಡಿ ಅವ್ರು ಕೊಟ್ಟಿವಂದ್ರೆ ಇನ್ನೂ ಅದು ಬೆಳೆದು ನಮಗೆ ಹೆಲ್ಪ್ ಆಗುತ್ತೆ ಅಂತಂದು ಸಹಯೋಗದಿಂದ ಮಾಡ್ಬೇಕಂತಿದೀನಿ ಅದಕ್ಕೆ ಎಲ್ಲರೂ ಬಂದು ಪಾಲ್ಗೊಂಡು ರಕ್ತದಾನ ಮಾಡಿ ಜೀವ ಅಂತ ನಾನು ನಾಳೆ ನಾವು ಪಾಟೀಲ್ ರೋ ಆ್ಯಂಡ್ ಟ್ರಾಮಾ ಸೆಂಟರ್ ಹಾಗೂ ರೋಟ್ರಿ ಕ್ಲಬ್ ಆಫ್ ಇಲ್ಕಲ್ ಮತ್ತು ವಿಜಯಮಾನ್ ಬ್ಲಡ್ ಬ್ಯಾಂಕ್ ವತಿಯಿಂದ ಸಹಯೋಗ ಸಹಯೋಗದಿಂದ ನಮ್ಮ ಆಸ್ಪತ್ರೆಯಲ್ಲಿ ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ ಸೊ ನಾವು ಇದು ಬ್ಲಡ್ ಡೊನೇಷನ್ ಯಾರು ಮಾಡ್ಬೋದು ಅಂದರೆ ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ಇಯರ್ಸ್ ಅಬೌವ್ ವಯಸ್ಸಿದ್ದವರು ಮತ್ತು ಕೆ ಕೆಳಗೆ ಸಾರಿ ಕೆಳಗಿದ್ದವರು ಹೆಮೋಗ್ಲೋಬಿನ್ ಟೆನ್ ಇರಬೇಕು ಆಮೇಲೆ ತ್ರೀ ಮಂತ್ಸ್ ಮುಂಚೆ ಡೊನೇಟ್ ಮಾಡಿರೋರು ಕೊಡ್ಬೋದು ಸೊ ಇದು ನೈನ್ ಟು ಟು ಪಿ ಎಮ್ ಟೈಮಿಂಗ್ ಇರುತ್ತೆ ಇಲ್ಲಿ ಸಣ್ಣ ಇನಾಗ್ರೇಷನ್ ಫಂಕ್ಷನ್ ಮಾಡಿಕೊಂಡು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಪ್ರಾರಂಭಿಸುತ್ತೇವೆ ಟೈಮಿಂಗ್ ನೈನ್ ಟು ಟು ಪಿ ಎಮ್ ತಾ ಎಲ್ಲರೂ ಬನ್ನಿ ಅಂತ ಕಳ್ಕಳಿ ನಾನು ವಿನಂತಿ ಮಾಡುತ್ತೇನೆ ಸೊ ಡೊನೇಟ್ ಬ್ಲಡ್ ಸೇವ್ ಲೈಫ್ ಅಂಡ್ ಈ ಕಡೆ